ಅಳ್ಳಾಡ್ಸಿ ಅಳ್ಳಾಡ್ಸಿ ರೂಢಿ.
ನಾವು ಬೆಳ್ಳಗಿದೀವಿ ಗೈಸ್, ಯಾಕೋ ಇವತ್ತು ಸ್ವಲ್ಪ ಕರ್ರಗ್ ಕಾಣಿಸ್ತೀವಿ ಅಷ್ಟೇ.
ನಮ್ದು ನ್ಯಾಚುರಲ್ ಬ್ಯೂಟಿ.
ಇಷ್ಟಾಗಿ ಮಾತಾಡ್ಬೇಡ.
ಭಾಳ ಇಷ್ಟ. ಬನ್ನಿ ಗೈಸ್, ಇಲ್ಲಿ ಇದು ಕಂಪ್ಲೀಟ್ ಆಗಿದೆ. ನೆಕ್ಸ್ಟ್ ಏನ್ ಮಾಡೋಣ ಅಂದ್ರೆ, ಇದು ನಾನು
ಓಡಾಕ್ತಾರೆ ಗೈಸ್, ಓಡಾಕ್ತಾವ್ರೆ ಇವ್ರು. ನೋಡಿ ಗೈಸ್, ಈ ಹೈಟಲ್ಲಿ ಇದಾರೆ ಅಂತ ತುಂಬಾ ಯೋಚನೆ ಮಾಡಬೇಡಿ.
ಕೆಳಗಡೆ ಸ್ಟೂಲ್ ಇದೆ, ಚೇರ್ ಇದೆ.
ಕಷ್ಟಪಟ್ಟು ವಿಡಿಯೋ ಮಾಡ್ತಾ ಇದ್ದಾರೆ. Thank you. Hi, hello, ಎಲ್ರಿಗೂ ನಮಸ್ಕಾರ. Welcome and welcome back to my YouTube channel. ಇವತ್ತು ಹೊಸದಾಗಿ ಏನಾದರೂ ಟ್ರೈ ಮಾಡೋಣ ನನ್ನ ಯೂಟ್ಯೂಬ್ ಬ್ಲಾಗಲ್ಲಿ ಅಂತ ಅನ್ಕೊಂಡೆ. ಇವತ್ತು ಆಕ್ಚುಲಿ ನಾನು ಎಲ್ಲಿದ್ದೀನಿ ಅಂದ್ರೆ ನನ್ನ ಫ್ರೆಂಡ್ ಮನೇಲಿ. ನನ್ನ ಫ್ರೆಂಡ್ ಮನೇಲೇನೆ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇರೋದು. ಸೊ ನನ್ನ ಫ್ರೆಂಡ್ ಜೊತೆ ಏನೋ ಒಂದು ಮಾಡೋಣ ಅಂತ ಹೊರಟಿದ್ದೀನಿ. So let's welcome my friend Savita. Guys, first of all ನಾನು ಈ ವ್ಲಾಗ್ ತುಂಬಾ ಇವ್ರ ಮುಖ ನೋಡ್ಬಾರ್ದು ಅಂತ ಅನ್ಕೊಂಡಿದ್ದೆ. ಇವ್ರ ಮುಖ ನೋಡಿದ್ರೆ ಕಂಟ್ರೋಲ್ ಮಾಡೋಕ್ಕಾಗಲ್ಲ. ಆಕ್ಚುಲಿ ಸ್ವಲ್ಪ ನೋಡಿ, ನಮ್ಮ ಯೂಟ್ಯೂಬ್ ಚಾನಲ್ ನಾವೇನು ಮಾಡ್ತಿದೀವಿ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋಬೇಕು ನಮ್ಮ ಏನೇನೆಲ್ಲ ನೋಡಿ, because ನಮ್ದೊಂದು ಸ್ವಲ್ಪ low budget YouTube channel guys. ದುಡ್ಡು ಬರಂಗಾದ್ಮೇಲೆ ಜಾಸ್ತಿ ಮಾಡೋಣ. ಇವತ್ತು ಆಕ್ಚುಲಿ ನಾವ್ ಏನ್ ಮಾಡ್ತಾ ಇದೀವಿ?
ಬ್ರೌನಿ.
ಬ್ರೌನಿ ಮಾಡ್ತಿದೀವಿ ಗೈಸ್. ನನ್ನ ಲೈಫಲ್ಲಂತೂ ನಾನು ಒಂದ್ಸರಿನೂ ಮಾಡಿಲ್ಲ. ಇವ್ರ ಮನೇಲಿ ಮಾಡ್ತಾ ಇರ್ತಾಳೆ.
ನಾನು ನಾನು ಮಾಡಿದ್ದೀನಿ, ಬಟ್ ಎಲ್ಲ ಸರಿನೂ ಚೆನ್ನಾಗಿ ಬಂದಿಲ್ಲ. ಯಾವುದೋ ಒಂದ್ಸರಿ ಬಂದಿರ್ಬೋದು.
ನಮಗೆ ಮಾಡ್ಕೊಂಡು ಕೊಡ್ಬೇಕಾದ್ರೆ ಚೆನ್ನಾಗಿರ್ಲಿ ಅಷ್ಟೇ ಇವತ್ತು.
ಅದು ನಿಮಗೆ ನಿಮ್ಮ ಅದೃಷ್ಟ, ಚೆನ್ನಾಗ್ ಬಂದ್ರೆ ನಿಮ್ಮ ಅದೃಷ್ಟ.
ಹಾ ಹಾ
ನಾವು ಡಿಸ್ಕ್ಲೈಮರ್ ಕೊಡ್ತಾ ಇದೀವಿ ಒಂದು, ಇದನ್ನ ನಾವು ತಿಂದು ಚೆನ್ನಾಗಿದೆ ಅಂದ್ರೆ ಮಾತ್ರ ಟ್ರೈ ಮಾಡಿ.
ಇಲ್ಲ ಅಂದ್ರೆ ತಿನ್ನೋಕೆ ಹೋಗ್ಬಿಡಿ, ನಾವೇ ಹೇಳ್ತೀವಿ.
ನಾ ಹೇಳ್ತಾ ಇದ್ದೀನಿ. ಸ್ಟಾರ್ಟ್ ಮಾಡೋಣ, let's get start. S, ಈಗ ನಾವು ಸ್ಟಾರ್ಟ್ ಮಾಡೋಣ. ಏನೇನ್ ತಗೊಂಡಿದೀವಿ ಬ್ರೌನಿ ಮಾಡಕ್ಕೆ? ಬನ್ನಿ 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 ಜನರೇ, ಬನ್ನಿ ಬನ್ನಿ.
ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ.
ಓಕೆ, ನೋಡಿ, ಎಗ್ಸ್ ತಗೊಂಡಿದ್ದೀವಿ, ಮತ್ತು butter,
Cocoa powder, sugar.
cocoa powder, sugar, maida, favourite one Dairy Milk.
ನೀವೆಲ್ಲ ಡಯಟ್ ಮಾಡೋರು ನೀವು. ಹಾಂ, ಡಯಟ್ ಮಾಡೋರು.
ಆಕ್ಚುಲಿ ಎಷ್ಟೊಂದ್ ದಿನ ಆಗೈತೆ ತಿಂದು, ಮಿಕ್ಕಿದ್ರೆ ನಾವಿಬ್ರೇ ಖಾಲಿ ಮಾಡ್ತೀವಿ.
ಹಾಂ ಹಾಂ ಮತ್ತು ಒಂದು ಫ್ಲೇವರಿಗೋಸ್ಕರ ವೆನಿಲಾ ಎಸೆನ್ಸ್.
ಅದಂತೂ ವೇಸ್ಟ್ ಅಂತೂ ಮಾಡಲ್ಲ. Baking powder.
ಬಟರ್ನ ಫಸ್ಟು ಮೆಲ್ಟ್ ಮಾಡೋಣ. ಇದು ಆಲ್ರೆಡಿ ಮೆಲ್ಟ್ ಆಗಿದೆ, ಇಂಚೂರು ಮಾಡಿಬಿಡೋಣ. ಒಂದು ತರ್ಟಿ ಸೆಕೆಂಡ್ಸ್ ಇಡೋಣ. ಓಕೆ,
ಈಗ ಅಲ್ಲಿ ಬಟರ್ ಮೆಲ್ಟ್ ಆಗ್ತಾ ಇದೆ. ಅದು ಮೆಲ್ಟ್ ಆಗೋ ಟೈಮಲ್ಲೇ ಟೈಮ್ ವೇಸ್ಟ್ ಮಾಡದೆ ಶುಗರ್ನ ಪೌಡರ್ ಮಾಡ್ಕೊಳ್ಳೋಣ.
ಆಗಿದೆ ಅನ್ಸುತ್ತಾ? ಬನ್ನಿ ತೆಗೆಯೋಣ. ತುಪ್ಪ ಅಲ್ಲ, ಬಟರ್. ಓಕೆ, ಇದನ್ನ ಒಂದು ಬೌಲಿಗೆ ಹಾಕೋಣ. ಓಕೆ, ನೆಕ್ಸ್ಟ್ ಸುಚಿ.
ಇದಕ್ಕೆ ನಾವು ಈಗ ನಮ್ಮ ಕಡೆಯಿಂದ ಶುಗರ್, ನನ್ನಷ್ಟೇ ಸ್ವೀಟ್ ಆಗಿದ್ರೆ ಶುಗರ್. ಇದೆಲ್ಲ ತೋರಿಸ್ತೀವಿ.
ಅದೆಲ್ಲ ಕಟ್ ಮಾಡ್ಕೋ.
ನಾವು ವೇಸ್ಟ್ ಆಗಬಾರ್ದು ಅಂತ ಅದ್ರೊಳಗಿರೋದು ಬಡ್ದಾಕಿದ್ದೀವಿ.
ಮತ್ತೆ ಕೊಕ್ಕೋ ಪೌಡರ್. ಈಗ ಚೆನ್ನಾಗಿ ಮಿಕ್ಸ್ ಮಾಡು.
ಕಲ್ಸಕ್ಕಾದ್ರೂ ನಮಗೆ ಕೊಡ್ರಿ.
ಅಳ್ಳಾಡ್ಸ್ಬೇಕು, ಅಳ್ಳಾಡ್ಸಪ್ಪ.
ಓಕೆ ಓಕೆ, ಬನ್ನಿ ಬನ್ನಿ.
ನಾವು ಚ
ನೀನೊಬ್ಳು ಅಲ್ಲಾಡ್ಸ್, ನಾನೇ ಅಲ್ಲಾಡ್ಸ.
ನೋಡಿ ಗೈಸ್,
ಹೆಂಗಲ್ಲಾಡಿಸ್ಬೇಕು? ಹಿಂಗ.
ಇವರು ಅಳ್ಳಾಡ್ಸೋಕ್ ಕರಿಬೇಡಿ ಅಂತ ಅವ್ರೆ.
ಇವ್ರ ಲೈಟ್
ಸ್ನ್ಯಾಪ್ ಹಾಕಿದ್ದಲ್ಲ ಅಲ್ಲಾಡ್ಸ ರಾಹುಲ್ಗೆ.
ಇವ್ರ ವಿಡಿಯೋ
ಬಿಹೈಂಡ್ the camera ಇರೋಂಥ ಕ್ಯಾಮ್ರಾಮ್ಯಾನ್ ಲೈಟ್
ಮತ್ತೆ ಎಲ್ಲ. ಓಕೆ, ಬನ್ನಿ.
ಬರೀ ಅಳ್ಳಾಡಿಸ್ಬೇಕಂತೆ. ಸ್ವಲ್ಪ ಅಳ್ಳಾಡ್ಸಿ ಕೊಡಪ್ಪ ರಾಜ.
ಇಲ್ಲ. ಹೋಗು ಲತಾ, ಕೆಳಗಡೆಯಿಂದ ಅಲ್ಲಾಡ್ಸು.
ಅಳ್ಳಾಡ್ಸಕ್ ಇಷ್ಟ ಬೇಡ್ಕೋಬೇಕ. ಬನ್ನಿ, ಧೈರ್ಯವಾಗಿ ಅಳ್ಳಾಡ್ಸಿ. ನೀನು ಬಾ, ಅಳ್ಳಾಡ್ಸು.
ಈ ಒಂದೇ ಒಂದ ಮೂರ್ ಜನ ಅಲ್ಲಾಡ್ಸ್. ಹಾ, ಲತಾ ಒಬ್ಳೆ ಸಾಕು ಅದಕ್ಕೆ.
ಅಲ್ಲಿ ಅಲ್ಲರ್ಸು ತೋರ್ಸು.
ಆಕ್ಚುಲಿ ನನ್ನ ತಂಗಿ ಬೆಳ್ ಬೆಳ್ಳು ಕಾಣಿಸ್ತಾ ಇದ್ಲು, ಅದಕ್ಕೆ ಅವಳು ತೋರಿಸ್ತಾ. ಅಳ್ಳಾಡ್ಸ್ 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 ಅಳ್ಳಾಡ್ಸ್
ಲತಾ, ಬೆಳ್ ಬೆಳ್ಳಗಿದ್ಯಾ?
ಇವಾಗ ನನಗೆ ತೋರ್ಸ್, ನಾನು ಒಂದು ಡೈಲಾಗ್ ಹೇಳ್ತೀನಿ.
ಅಳ್ಳಾಡ್ಸು.
ನನಗೆ ಅಳ್ಳಾಡ್ಸಿ ಅಳ್ಳಾಡ್ಸಿ ರೂಢಿ.
ಅದು ಕೆಳಗಡೆಯಿಂದ.
ಹೇಳ್ತಾಳಲ್ಲ.
ಇದಕ್ಕೆಲ್ಲ ನಾವು, ನಾನು ಸವಿ ತುಂಬಾ ಒಳ್ಳೆ ಹುಡುಗಿರು, ನಮ್ಗೆ ಇವೆಲ್ಲ ಅರ್ಥ ಆಗಲ್ಲ.
ಓಕೆ,
ಆಯ್ತಾ ಅಳ್ಳಾಡ್ಸಿದ್ದು?
ನೋಡು ಇನ್ನು
ನೋಡಿ, ಈ ರೀತಿ ಸೇಮ್ ನನ್ನ ಕಲರ್ ಆಯ್ತಲ್ಲ.
ಏಯ್, ನಿನ್ ನಿಜ ಅವಳು ಬ್ಲ್ಯಾಕ್ ಎಲ್ಲ ಬ್ರೌನಿ
ಬ್ರೌನಿ,
ಬ್ರೌನಿ ನಾನು.
ಬ್ರೌನಿ ಬ್ರೌನಿ ನೀನು.
ಅದಕ್ಕೆ ಬ್ರೌನಿ ಮಾಡ್ತಾ ಇರೋದು.
ಅದಕ್ಕೆ ಗೈಸ್ ಬ್ರೌನಿ ಮಾಡ್ತಿರೋದು.
ಆಕಳ ಚುಟ್ಟಮ್ಮ.
ಇದರಲ್ಲಿ ನಾವು ಬಟರ್ ಮತ್ತೆ ಕೋಕೋ ಪೌಡರ್ ಮತ್ತೆ ಶುಗರ್ ಹಾಕಿದೀವಿ. ಸೊ ಇಷ್ಟು ಹಾಕಿದ್ಮೇಲೆ ಕನ್ಸಿಸ್ಟೆನ್ಸಿ ಈ ತರ ಇರುತ್ತೆ. ಇಷ್ಟೇ ಇರಬೇಕು. ನೀವು ಇಲ್ಲೇ ತೆಳ್ಳಗೆ ಮಾಡ್ಕೊಂಡ್ಬಿಟ್ರೆ ಎಗ್ಗೆಲ್ಲ ಹಾಕಿದ್ಮೇಲೆ ತುಂಬಾ ತೆಳುವಾಗ್ಬಿಡುತ್ತೆ. ಸೊ ಈ ಕನ್ಸಿಸ್ಟೆನ್ಸಿ ಇರ್ಬೇಕೀಗ. ಚೆನ್ನಾಗಿ ವಿಸ್ಕ್ ಮಾಡ್ಕೊಂಡು ಏಯ್,
ಸೇಮ್ ಸಗಣಿ ಥರ ಕಾಣಿಸ್ತೀನಿ.
ಹ್ಞೂ ಓಕೆ,
ಇದಕ್ಕೆ ನಾವೀಗ eggs
three whole egg room temperature. Okay,
ಹ್ಮ್ ಇನ್ಯಾವ ಟೆಂಪ್ರೇಚರ್
ಫ್ರಿಜ್ಜಲ್ಲೂ ಇಕ್ಕಿರ್ತಾರೆ ಸುಚಿ.
ನಾವು ಹೊಡೆದಾಕೋದ್ರಲ್ಲಿ ಫೇಮಸ್.
ಅದೇ ಬರ್ತಿಲ್ಲ ನನಗೆ.
ಏ, ನಾನು ಕ್ಲೀನ್ ಹೊಡೆದಾಕೋತೀನಿ.
ಚೂ
ತ್ರೀ.
ತ್ರೀ. ಓಕೆ, ಮತ್ತೆ ಕಲಿಸೋಣ.
ಎಗ್ ಪ್ರೋಟೀನು ನಮ್ಮ ಟ್ರೈನರ್ ಕೇಳಿದ್ರೆ ಹೇಳೋಣ, ಪ್ರೋಟೀನ್ ತಿಂದಿದೀವಿ ನಾವು.
ಹಾಂ,
ಆಟಾಡ್ಸ್ಕೊಬೇಕು ಅಷ್ಟೇ.
ಈ ಎಗ್ ಅಂದಿದ ತಕ್ಷಣ ನನಗೇನೋ ಒಂದು ನೆನಪಾಯ್ತು, ಏನೋ ಒಂದು ಇನ್ಸಿಡೆಂಟ್.
ಏನು?
ಅಂದರೆ ಮುಂಚೆ ಹೋಮ್ ರೆಮಿಡಿ ಎಲ್ಲ ಸಿಕ್ಕಾಪಟ್ಟೆ ಮಾಡ್ತಾಯಿದ್ದೆ ನಾನು. ಯಾರೋ ಹೇಳಿದ್ರು ಎಗ್ಗು ತುಂಬ ಪ್ರೋಟೀನ್ ರಿಚ್ ಆಗಿರುತ್ತೆ, ಸೊ ಅದನ್ನು ಕೂದಲಿಗೆ ಹಾಕೊಂಡ್ರೆ ಫುಲ್ಲು ಶೈನ್ ಹೊಡಿಯುತ್ತೆ, ಕೂದಲು ಸಖತ್ತಾಗಿ ಬೆಳೆಯುತ್ತೆ ಅಂತ. ಆ ಯಾವುದೋ ಒಂದು ಪ್ರೋಗ್ರಾಮ್, ನನ್ನ ಪ್ರೋಗ್ರಾಮ್ ಹೆಸರು ನೆನಪಿಲ್ಲ, ಆದರೆ ಎಗ್ ವೈಟ್ ಮಾತ್ರ ಹಾಕಬೇಕು ಅಂತ ಹೇಳಿದ್ರೆ ಅವ್ರು ಏನಾದರೂ ಪೂರ್ತಿ ಎಗ್ಗು ಬಂದ್ಬಿಟ್ಟು ಪೂರ್ತಿ ಪ್ರೋಟೀನ್ ಅಲ್ವಾ, ಹಾಕಿದ್ರೆ ಒಳ್ಳೇದು ಅಂತ ಅಂದರು.
ಓಕೆ,
ಎರಡು ಮೊಟ್ಟೆ ಹೊಡೆದೆ, ಎರಡು ಸ್ಪೂನ್ ಮೈದಾ ಹಿಟ್ಟು ಹಾಕಿದೆ, ಒಂದು ಸ್ಪೂನ್ ಅಲೋವೆರಾ ಜೆಲ್ ಹಾಕಿದೆ, ಕಲ್ಸ್ ಕೂದಲಿಗೆ ಹಚ್ಕೊಂಡೆ, ಹಚ್ಕೊಂಬಿಟ್ಟೆ. ಹೆಂಗಾಯ್ತು ಅಂದರೆ ಸ್ನಾನ ಮಾಡುವಾಗ ಆ ಸ್ಮೆಲ್ಲು ನನ್ನ ಕೈಲೇ ತಡೆಯೋಕ್ಕಾಗ್ತಿಲ್ಲ ಯಪ್ಪ. ಎರಡು ಮೂರು ಶಾಂಪ್ ಹಾಕೊಂಡು ತಲೆ ತೊಳ್ಕೊಂಡ್ರು ಆ ಥರ ಸ್ಮೆಲ್ ಇತ್ತು. ನಮ್ಮಮ್ಮ ವಾಶ್ರೂಮ್ಗೆ ಹೋಗಿ ಬಂದರೆ ಯಪ್ಪ ಉಗಿಸ್ಕೊಂಡಿದ್ದೀನಿ ಉಗಿಸ್ಕೊಂಡಿದ್ದೀನಿ ಸರಿಯಾಗಿ ಉಗಿಸ್ಕೊಂಡಿದ್ದೀನಿ. ಇವಾಗ್ಲೂ ನಾವು ಎಗ್ ಹಾಕಿದ ತಕ್ಷಣ ಅದನ್ನು ಹಂಗೆ ಹೇಳೋದಲ್ಲ, ಅದಕ್ಕೆ ಫ್ಲೇವರ್ಗೋಸ್ಕರ ನಾವೇನಾದ್ರು ಎಸೆನ್ಸ್ ಫ್ಲೇವರ್ ಆ್ಯಡ್ ಮಾಡಲೇಬೇಕು.
ನೋಡಿ ಈಗ ಕನ್ಸಿಸ್ಟೆನ್ಸಿ ಯಾವ ಥರ ಇದೆ. ಸೊ ಕ್ರೀಮಿ ಕ್ರೀಮಿ ಅಲ್ವಾ? ಓಕೆ, ಇದು ಎಗ್ ಸ್ಮೆಲ್ ಇರೋದ್ರಿಂದ ಚೂರು ವೆನಿಲಾ ಎಸೆನ್ಸ್ ಸಾಕು.
ನೀವು ಬೇರೆ ನಿಮಗೆ ತುಂಬ ಚಾಕೋ ಫ್ಲೇವರ್ ಬೇಕಾದ್ರೆ ಚಾಕ್ಲೇಟ್ದು ಆ್ಯಡ್ ಮಾಡ್ಕೋಬೋದು.
ಹ್ಞೂ,
ನಾವು ವೆನಿಲಾ ಆ್ಯಡ್ ಮಾಡ್ತಾ ಇದ್ದೀವಿ.
ಈಗ ಚಾಕ್ಲೇಟ್ ವೆನಿಲಾ ಸ್ಮೆಲ್ ಬರ್ತಿದೆ ಅನಿಸುತ್ತೆ ಆಲ್ರೆಡಿ ಎಲ್ಲರಿಗೂ.
ಗಮ್ ಅಂತಿದೆ ಗೈಸ್, ನಾನೇ ಹೇಳ್ತಾ ಇದ್ದೀನಿ.
ಓಕೆ, ಈಗ ನೆಕ್ಸ್ಟ್ ಸುಚಿ ಮೈದಾ.
ನಾವೀಗ ಮೈದಾ ಹಿಟ್ಟು ಹಾಕ್ತಾ ಇದ್ದೀವಿ. ಇದು ಆ್ಯಕ್ಚುಲಿ ನಾವು ಜಿಮ್ಗೆ ಹೋಗೋ ನಮ್ಮಂಥವ್ರು ಮುಟ್ಲೇಬಾರ್ದು, ಬಟ್ ನಾವು ಬೌಲ್ಗಟ್ಲೆ ಹಾಕತ್ತೀವಿ.
ನಮ್ಮ ಟ್ರೈನರ್ ಇದನ್ನೆಲ್ಲ ನೋಡಿದಾಗ ಏನು ಹೇಳ್ತಾರೆ ಅಂತ ಈಗಲೇ ನೆನಪಾಗ್ತಿದೆ, ಬಟ್ ಆದರೂ
ಹ್ಞೂ
ಅವ್ರು ನಾವೇನು ತಿಂದಿಲ್ಲ ಅಂದ್ರೆ ಹೇಳ್ತಾರೆ,
ಪರವಾಗಿಲ್ಲ.
ಏನೇ?
ನಾವು ಜಿಮ್ಗೆ ಹೋಗೋರೆಲ್ಲ ತಿನ್ನಕ್ಕಿದೀವಿ ಏನು?
ಹೌದು. ಏಯ್, ಬರೀ ಜಿಮ್ಗೆ ಹೋಗೋರು ಜಿಮ್ಗೆ ಹೋಗೋರು ನಿಮ್ಮದೇ ಹೇಳ್ತಾ ಇದ್ದೀರಾ, ನಾವೇನು ಜಿಮ್ಗೆ ಹೋಗ್ತೀವಾ? ನಾವು ತಿನ್ಬೋದಲ್ಲ, ನೀವು ಮಾಡಿಕೊಡ್ರಿ, ನಾವು ತಿಂತೀವಿ.
ತಿಂತೀವಿ ನಾವು. ನೀವಿರೋದೇ ಮಾಡಕ್ಕೆ, ನಾವಿರೋದು ತಿನ್ನಕ್ಕೆ.
ತಿನ್ರಪ್ಪ ತಿನ್ರಪ್ಪ, ನಮ್ಗೇನು ಬೇಜಾರಿಲ್ಲ, ನಾವ್ ಎಷ್ಟೋ ಉದಾರ ಮನ್ಸು ಅಂದ್ರೆ.
ನೀವು ತಿನ್ಬಿಟ್ಟು.
ನಾವು ಕನ್ನಡಿಗರು ಅಲ್ಲ, ನಾವು ಜಿಮ್ಗೆ ಹೋಗೋರು ಉದಾರ ಮನಸ್ಸಿನವರು.
ನಾವು ತಿನ್ನೋದ್ರಲ್ಲಿ ಅರ್ಧ ನಿಮಗೆ ಕೊಟ್ಟು ಅರ್ಧ ನಾವು ತಿಂತೀವಿ.
ಈಗ ತೋರಿಸಿ ಬನ್ನಿ,
ನೋಡಿ, ಥಿಕ್ನೆಸ್ ಬರ್ತಿದೆ ಆಲ್ರೆಡಿ.
ಚೆನ್ನಾಗಿ ಅಲ್ಲಾಡಿಸ್ಬೇಕೀಗ ಗೈಸ್. ಈಗ let's come to our favourite part.
Okay,
Favourite part
ನಮ್ಮದು ಅದೇ ಫೇವ್ರೆಟ್ಟು.
yes, ಎಷ್ಟು ದಿನ ಆಯ್ತು ಇದು ತಿಂದು. ಫಸ್ಟು ಗೈಸ್ ಕಟ್ ಮಾಡೋಕ್ಕೆ ಮುಂಚೆ ಆ್ಯಕ್ಚುಲಿ ಡಾರ್ಕ್ ಚಾಕ್ಲೇಟ್ ತೊಗೋಬೇಕಿತ್ತು ಗೈಸ್.
ಜಿ.
ಫೈನಲಿ.
ನಾವು ನಿಮಗೂ ಏನು ಬೇಜಾರು
ಸಯ್ಯದಣ್ಣ ಈ ವಿಡಿಯೋ ನೋಡ್ತಾರೆ.
ಹಂಗ ತಿರುಗಿಸು. ನಮ್ಮ ಲೈಟ್ಗಳು ಕೊಡ್ತಾ ಇದೀವಿ. ಹೌದು.
Wow, so nice.
ಪಾ, ನಂಗೆ ಬೇರೆ ಏನೋ ಅನ್ನಿಸ್ತೈತೆ ಹೇಳ.
ಏ ಸುಚಿ, ನಾವು ನಾವೊಂದು ಒಂದು ಸ್ಮಾಲ್ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೋದಲ್ಲ?
ಏನು ಕುಕಿಂಗ್ ಬಿಸ್ನೆಸ್ಸಾ?
ಬ್ರೌನಿ ಚೆನ್ನಾಗಿ ಬಂದರೆ,
ಬ್ರೌನ್ ಗೈಸ್, ಬ್ರೌನಿ ಬಿಸ್ನೆಸ್.
ಏ ಚೆನ್ನಾಗಿ ಬಂದರೆ ಮಾತ್ರ ಸ್ಟಾರ್ಟ್. ಈ ಥರ ಬಿಸ್ನೆಸ್ಗಳೆಲ್ಲ ತುಂಬ ಸ್ಟಾರ್ಟ್ ಮಾಡಿದ್ದೀವಿ, ಅಲ್ಲಿಗೆ ಎಂಡ್ ಆಗ್ತಿದಾವೆ.
ಮನ್ ಅಲ್ಲಲ್ಲಿಗೆ ನಿಂತೋಗ್ಬಿಟ್ಟಿದಾವೆ.
ಸ್ವೀಟ್ ಸ್ವೀಟ್ ಚೆಕ್ ಮಾಡ್ತವ್ರೆ. ಇವರಿಗೆ ಸ್ವೀಟ್ ಸಾಕಂತೆ, ಇವ್ರಿಗೆ ಬೇಕಾದಂಗಲ್ಲ, ತಿನ್ನೋರಿಗೆ ನಮಗೆ ಚೆನ್ನಾಗಿರ್ಬೇಕು ಗೈಸ್.
ಹ್ಞೂ
ನಮಗೆ ಕರೆಕ್ಟಾಗಿ ಸ್ವೀಟ್ ಇರಲಿ.
ಗೈಸ್, ಇವ್ರು ಹೇಳ್ದಂಗೆ ನಾವೇನು ಸ್ವೀಟ್ ಅಂತೆಲ್ಲ ನೋಡಲ್ಲ. ನಾವು ಚೀಟ್ ಮೀಲ್ ಅಂತ ಮಾಡಿದ್ರೆ ಭರ್ಜರಿಯಾಗೇ ಮಾಡ್ತೀವಿ. ಇವಾಗ ಕೆಲವು ಜಿಮ್ಮರ್ಸ್ ನೋಡ್ತಿದ್ದೀರಾ, ಒಂದ್ ಒಂದು ಪಾನಿಪುರಿ ಬ್ಯಾಗ್ ಇರ್ತಾರೆ, oh my god cheat meal cheat meal ಅಂತ ಫೋಟೋ ಎಲ್ಲ ಹಾಕ್ತಾರೆ.
ಹ್ಞೂ
ಅಂತ ಫೋಟೋ ಎಲ್ಲ ಹಾಕಂಗಿದ್ದೀರಾ, ನಾವು ಎಷ್ಟು ಫೋಟೋ ಹಾಕ್ಬೇಕಿತ್ತ ಚೀಟ್ ಮೀಲ್ ಅಂತ.
ಬೇಕಿಂಗ್ ಸೋಡಾ ಸ್ವಲ್ಪ ಹಾಕೋಬೇಕು ಇಷ್ಟೇ.
ಬಟ್ ಬೇಕಿಂಗ್ ಪೌಡ್ರಿಗೆ ಏನು ಬರ ಇಲ್ಲ, ಚೆನ್ನಾಗಿ ಹಾಕೊಳ್ಳಿ.
ಮತ್ತೆ mix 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 mix.
ತಿರುಗಿಸಿ ತಿರುಗಿಸಿ ತಿರುಗಿಸಿ, ಚೆನ್ನಾಗಿ ತಿರುಗಿಸಿ. ಇದಕ್ಕೆ ನಾವು ಇನ್ನೊಂದು ಸ್ವಲ್ಪ ಏನಾದರೂ, ನಮಗೆ ಚಾಕ್ಲೇಟ್ ತುಂಬ ಇಷ್ಟ ಅಲ್ವಾ, ಸೊ ಇನ್ನೊಂದು ಸ್ವಲ್ಪ ಚಾಕ್ಲೇಟ್ ಹಾಕೋಣ ನಾವು ಇದಕ್ಕೆ.
ಹ್ಞೂ
ಆ್ಯಕ್ಚುಲಿ ಏನು ಗೊತ್ತಾ, ಇದನ್ನು ಡಾರ್ಕ್ ಚಾಕ್ಲೇಟ್ ಹಾಕಬೇಕು. ನಾವಿರೋ ಕಡೆ ಸಿಗ್ಲಿಲ್ಲ, ಅದು ನಮ್ಮ ತಪ್ಪಾ?
ನಮ್ದೇನು ತಪ್ಪಿಲ್ಲಪ್ಪ.
ನಮ್ಮಂತ ಒಳ್ಳೆ ಹುಡುಗಿರ್ ಪ್ರಪಂಚದ ಮೇಲೆ ಹುಡ್ಕಿದ್ರು ಸಿಗಲ್ಲ ಗೈಸ್. ಹಿಂದೆ ಬ್ಯಾಕ್ಗ್ರೌಂಡಲ್ಲಿ ತುಂಬ ಸೌಂಡ್ ಬರ್ತಿದೆ, ದಯವಿಟ್ಟು ಆ ಸೌಂಡ್ನೆಲ್ಲ ಇಗ್ನೋರ್ ಮಾಡಿ.
ಯಾಕೆ ಅಂದರೆ
ನಮ್ಮ ವಾಯ್ಸ್ ಜೋರ ಕೇಳಿಸ್ಕೊಳ್ಳಿ,
ನಮ್ಮ ವಾಯ್ಸ್ನ ಸ್ವಲ್ಪ ಕಾನ್ಸಂಟ್ರೇಟಲ್ಲಿ
ಇಟ್ಕೊಳ್ಳಿ. ಆ್ಯಕ್ಚುಲಿ ನನ್ಗನ್ಸೋ ಮಟ್ಟಿಗೆ ಡಾರ್ಕ್ ಚಾಕ್ಲೇಟ್ ಥರ ಇದು ಬಾಯ್ ಬಾಯ್ ಸಿಗಲ್ಲ, ಮೆಲ್ಟಾಗಿ ಹೋಗ್ಬಿಡುತ್ತೆ.
ಹ್ಞೂ
ಅದಕ್ಕೆ ನಾವು ಇದನ್ನ ಮೇಲ್ ಜಾಸ್ತಿ ಹಾಕೋಣ
ಮಾಡ್ಬೇಕಾದ್ರೆ ಎಲ್ಲ ತಿನ್ಕೊಂಡ್ಬಿಡ್ಬಿಡಿ ನಂತರ.
ಗೈಸ್, ವೇಸ್ಟ್ ಮಾಡಬಾರ್ದು ಗೈಸ್.
ತಿನ್ಬಾರ್ದು, ಟೇಸ್ಟ್ ನೋಡ್ಬೇಕು.
ಟೇಸ್ಟ್ ಟೇಸ್ಟ್ ನೋಡಬೇಕು. ಈಗ ಹಾಕೋಣ ಇದನ್ನ.
ಬನ್ನಿ ಬನ್ನಿ, ನೋಡಿ ಇಲ್ಲಿ, ನೋಡಿ ಜನರೇ, ಇಲ್ಲಿ
ಎಸ್, ನೋಡಿ ನೋಡಿ ಜನರೇ, ನೀವ್ ಯಾಕೆ ಜನರೇ ಈಗ ಮಾಡ್ತೀರಾ?
ನೋಡಿ ಜನರೇ, ಚಾಕ್ಲೇಟ್ ನೋಡಿ, ಮಿಕ್ಸ್ ಮಾಡಬೇಕು ಜನರೇ. ಹ್ಞೂ ಓಕೆ, ಮತ್ತೆ ಮಿಕ್ಸ್ ಆಯಿತು ಅನ್ಕೊತೀನಿ. ಹ್ಞೂ ಕಟ್.
ಏನಕ್ಕ ಅದು?
ಮೌಲ್ಡ್, ಕೇಕ್ ಮೌಲ್ಡ್.
ಕೇಕ್
ಅಕ್ಕಂಗ ಅದು ಗೊತ್ತಿಲ್ಲ.
ತಿನ್ನೋರ್ಗ ತಿನ್ನೋರ್ಗೆ ಏನ್ ಗೊತ್ತಿರುತ್ತೆ ಮಾಡೋ ಐಟಮ್ಸ್ ಎಷ್ಟ್ರೇನು ಅಂತ.
ಹ್ಞೂ ಹೌದು, ಮತ್ತೆ ನಮಗೆ ತಿಮ್ಮಕ್ಕಷ್ಟೇ ಗೊತ್ತಿರೋದು.
ಇದು ಕರೆಕ್ಟ್. ಹಾಂ, ಫೈನಲಿ ಕುತ್ಕೋತು. ಹ್ಞೂ ಹೌದು. ಇದಕ್ಕೆ ನಾವು ತುಪ್ಪನೂ ಮತ್ತು ಮೈದಾ ಸವರ್ಕೋಬೇಕು.
ಫಸ್ಟ್ ತುಪ್ಪ ಹಾಕೊಂಡು
ತೆಗಿತಿದ್ಯಾ?
ನಮ್ಮ ಮೈಯ ಉದುರಿಸ್ತೀನಲ್ಲ.
ಸ್ವಲ್ಪ.
ವಾ,
ಹ್ಞೂ ಓಕೆ, ಸಾಕು ಅನ್ಸುತ್ತೆ ತುಪ್ಪ. ಈಗ
ಇದಕ್ಕೆ ಅಂಟಬಾರ್ದು ಅಂತ ಅಂದ್ರೆ ನಾವು ಈ ತರ ಮೈದಾ ಹಾಕೋಬೇಕು.
ಹ್ಞೂ ಅದನ್ನು
ಹಂಗೆ ಮಾಡ್ಕೋ ಸ್ವಲ್ಪ ನಿಲ್ಸ್ಕೋಬೇಕಾಗುತ್ತಾ?
ಹಿಂಗೆ ಹಿಂಗೆ ಹಾಕೊಂಡ್ರೆ ಅದು ಸ್ಪ್ರೆಡ್ ಆಗುತ್ತೆ.
ಏನಕ್ಕೆ ಹಾಕೋಬೇಕು ಗೊತ್ತಾ? ಅಂಟಬಾರ್ದು ಅಂತ ಹಾಕಿ ಅದಕ್ಕೆ ಹಾಕೋ ಅಂತ ಬ್ರೌನಿ ಏನಿರುತ್ತೆ ಸ್ಟಿಕ್ ಆಗಬಾರ್ದು.
ಸ್ಟಿಕ್ ಆಗಬಾರ್ದು. ಆಮೇಲೆ ಇದಕ್ಕೆ ಸ್ಟಿಕ್ ಆದರೆ ನಾವೇನು ತಿನ್ನೋದು ಅಲ್ಲ?
ನಾವೇನ್ ತಿನ್ನೋದು? ಅದು ಚಿಕ್ಕಾಗಿರೋದೇ ಕೆರ್ಕೊಂಡು ತಿನ್ಬೇಕಾಗ್ತದೆ ಆಮೇಲೆ. ಚೆನ್ನಾಗಿ ಮಾಡಿದಾಳಂತೆ ಗೈಸ್ ಅದನ್ನ.
ನೋಡಿ ಗಾಯ್ಸ್.
ಅದೊಂದ್ರೆ ಚೆನ್ನಾಗಿದ್ರೆ ಸಾಲಲ್ಲ, ಕೇಕ್ ಚೆನ್ನಾಗಿ ಬರಬೇಕು.
ನಿಮ್ಮ ಹತ್ರ ಬಟರ್ ಪೇಪರ್ ಬಟರ್ ಪೇಪರ್ ಇದ್ರೆ ಬಟರ್ ಪೇಪರ್ ಹಾಕೊಳ್ಳಿ, ಇಲ್ಲ ಅಂತ ಅಂದ್ರೆ ಈ ಟೆಕ್ನಿಕ್ ಯೂಸ್ ಮಾಡಿ. ಟಿಪ್ ಹೇಳ್ತಾ ಇದೀವಿ ಗೈಸ್.
ಗಾಯ್ಸ್, ಇದು ಆಗಿದೆ.
ಹ್ಮ್
ಇದನ್ನ ಒಂದು ಸೈಡಲ್ಲಿ ಇಟ್ಟು ನಾವು ಸ್ವಲ್ಪ ಪ್ರೀ ಹೀಟ್ ಮಾಡೋಣ.
ಹ್ಮ್ ಸವಿ, ಇಷ್ಟು ಪಾಲಿಸ್ಟಾಗಿ ಮಾತಾಡ್ಬೇಡ ಸವಿ, ನೀನ್ ಹಿಂಗಿಲ್ಲ ನನಗೆ ಗೊತ್ತು.
ಏ, ನಾನು ಎಷ್ಟು ಮೆಲ್ಲಗೆ ಮಾತಾಡ್ತಿದ್ದೀನಿ ತಾನೆ?
ಹೌದು ಹೌದು.
ಪಾಲಿಸ್ಟಾಗಿ ಮಾತಾಡ್ಬೇಡ
ಭಾಳ ಇಷ್ಟ. ಬನ್ನಿ ಗಾಯ್ಸ್, ಇಲ್ಲಿ ಇದು ಕಂಪ್ಲೀಟ್ ಆಗಿದೆ. ನೆಕ್ಸ್ಟ್ ಏನು ಮಾಡೋಣ ಅಂದ್ರೆ ಇದು ನಾನು. ಓಕೆ, ನೆಕ್ಸ್ಟ್ ಪ್ರೀ ಹೀಟ್ ಮಾಡೋಣ. ಟೂ ಹಂಡ್ರೆಡ್ ಡಿಗ್ರಿ ಸೆಲ್ಸಿಯಸ್ ಇಟ್ಟು ಒಂದು ಪ್ರೀ ಹೀಟ್ ಮಾಡ್ತೀನಿ. ಹೀಟ್ ಸ್ಟಾರ್ಟ್. ಅದು ಹೀಟ್ ಆಗ್ತಿರುತ್ತೆ ಓವನ್. ಅಷ್ಟರಲ್ಲಿ ನಮ್ಮ ಸುಚಿತ್ರ ಅವರು ಚಾಕ್ಲೇಟ್ಸ್ನ ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡ್ತಾ ಇದ್ದಾರೆ.
ಗೈಸ್. ನಾವು ದೊಡ್ಡದಾಗೆ ಮಾಡ್ತೀವಿ, ಯಾಕೆ ಹೇಳಿ?
ಬಾಯ್ ಬಾಯ್ಗೆ ಸಿಗ್ಲಿ ಅಂತ.
ಬಾಯ್ ಬಾಯ್ಗೆ ಸಿಗ್ಲಿ ಅಂತ. ಇದು ನೋಡಿ ಎದ್ರುಕೋಬೇಡಿ.
ಹಾಂ, ಚಾಕು.
ಚಾಕು ಚಾಕ್ಲೇಟ್ ಕಟ್ ಮಾಡೋಕೆ ಯೂಸ್ ಮಾಡ್ತೀವಿ. ಹಾಂ,
ಓಕೆ, ಇದನ್ನ ಇದಕ್ಕೆ ಟ್ರಾನ್ಸ್ಫರ್ ಮಾಡೋಣ.
ಮೌಲ್ಡ್ಗೆ ಟ್ರಾನ್ಸ್ಫರ್ ಮಾಡ್ತಾ ಇದೀವಿ. ಅಯ್ಯೋ, ನಮ್ಮ ಬ್ಯಾಟ್ರಿ ಎಲ್ಲ ಕಾಡಂಗೆ ಮಾಡ್ಬಿಟ್ಟೆ ಅದು ಗೈಸ್.
ನೋಡಿ, ತಿಂದೆ.
ವೇಸ್ಟ್ ಮಾಡಬಾರ್ದು, ಇದರಲ್ಲಿರೋದು ಆಮೇಲೆ ತಿನ್ನೋದು. ಮಿಕ್ಕಿದೆಲ್ಲ ಏನು ಮಾಡೋದು? ಇದನ್ನು ನೋಡಿ ಗೈಸ್, ಯಾವ ರೇಂಜಿಗೆ ನಾವು.
ಒಂದ್ಸತಿ ಹಿಂಗೆ ಕುಟ್ಟಿ ಗೈಸ್. ಇದು ನಾನು ಎಲ್ಲ ಯಾವುದೋ ಒಂದು ಚೆಫಲ್ಲಿ ನೋಡಿದೆ.
ಯಬ್ಬಾ, ಇವ್ರು ಕುಟ್ಟಿ ಅಂತಾರೆ, ಅವ್ರು ಅಳ್ಳಾಡ್ಸಿ ಅಂತಾರೆ, ಇವ್ರು ಎಕ್ಕಿ ಅಂತಾರೆ.
ವೇಸ್ಟ್ ಮಾಡಬಾರ್ದು, ಫುಡ್ ವೇಸ್ಟ್ ಮಾಡಬಾರ್ದು ಅನ್ನೋದನ್ನ ಚೆನ್ನಾಗಿ ಪಾಲಿಸ್ತೀವಿ ನಾವು, ಅಲ್ವಾ? ಏ ಎಷ್ಟು ಬೆಳ್ಳಗೆ ಕಾಣಿಸ್ತವ್ರು ಇವರಿಬ್ರು ಸವಿ. ಗೈಸ್ ನಾವು ಬೆಳ್ಳಗಿದೀವಿ ಗೈಸ್, ಯಾಕೋ ಇವತ್ತು ಸ್ವಲ್ಪ ಕರ್ರಗೆ ಕಾಣಿಸ್ತೀವಿ ಅಷ್ಟೇ.
ನಮ್ದು ನ್ಯಾಚುರಲ್ ಬ್ಯೂಟಿ.
ಏ ಹೇಳು ಲತಾ, ನೀನು ಬ್ಲ್ಯಾಕಾ?
ನಾನು ಬ್ರೌನಿ. ನಾನು
ಅದಾದ್ಮೇಲೆ ಮಾಡ್ತಿದ್ದೆ ತಾನೆ
ಹಾಂ,
ನಮ್ಮ favourite part chocolate.
favourite Part.
ಓ ಯಮ್ಮಿ, ಈಗಲೇ ಎಷ್ಟು ಯಮ್ಮಿ ಆಗಿ ಕಾಣ್ತಿದೆಯಲ್ಲ.
ಕೈಯಲ್ಲಿರೋದು ನಂದೇ.
ಹಾಂ, ಇವತ್ತು ಚೀಟ್ ಡೇ ಗಾಯ್ಸ್. ಸೈಯದ್ ಅವರೇ ನಮ್ಮ ಕೋಚ್, ಹಾಂ, ಸ್ವಲ್ಪ ಏನು ಬಂದಮೇಲೆ ಏನು ಮಾಡಬೇಡಿ, ಮುಂಚೆನೇ
ಟ್ರೈನರ್, ಕೋಚ್.
ಕನಿಕರಿಸಿ ಕನಿಕರಿಸಿ ಅನ್ಬೇಕಾ
ಹೇಳ್ತಾ ಇದ್ದೀನಿ. ಹಾಂ,
ಅವ್ರಿಗೆ ಕನಿಕರ ಅನ್ನೋದೇ ಇಲ್ಲ. ನಾನು ಚೆನ್ನಾಗಿ ರುಬ್ತಾರೆ.
ಅಲ್ಲಿಗೆ ಹೋದಾಗ ರುಬ್ತಾರೆ, ಆದ್ರೆ ಕಮ್ಮಿ ರುಬ್ಬಿ ಕಮ್ಮಿ ರುಬ್ಬಿ.
ಅಣ್ಣ? ಸೈಯದಣ್ಣ, ನಾನೇ ಹೇಳ್ತಾ ಇದ್ದೀನಿ, ಇವರು ವಿಡಿಯೋ ಅಲ್ಲಿ ಏನು ತಿನ್ನಲ್ಲ ತಿನ್ನಲ್ಲ ಅಂತವ್ರೆ, ಎಲ್ಲ ತಿಂತಾರೆ ಅಣ್ಣ. ಇಷ್ಟೊತ್ತು ಚಾಕ್ಲೇಟ್ ತಿಂದವ್ರೆ.
ಏ
ಸಾಟರ್ಡೆ ಒಂದೇ ಅಲ್ಲ, ವೀಕಲ್ಲಿ ಫುಲ್ಲು ರುಬ್ಬಿಡ್ರಿ.
ಇದೆ ಇದೆಲ್ಲ ಕಟ್.
ತೋರಿಸಿ, ಎಡಿಟ್ ಮಾಡೋದು ನಾನೇ, ಇದು ಯಾವುದು ಕಟ್ ಮಾಡಲ್ಲ.
ಈ ಥರ ದೂರ
ಅಪ್ಪ ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ ಸವಿ.
ವಾ.
ವಾವ್, ಇದು ನೋಡಿದ್ರೆ ಯಾವ ಡೈಟ್ ತಾನೇ ನೆನಪಾಗುತ್ತೆ.
ಬನ್ನಿ ಇಟ್ಬಿಡೋಣ.
ಇಡೋಣ.
ಇದು ಆ್ಯಕ್ಚುಲಿ ಪ್ರೀ ಹೀಟ್ ಆಗಿದೆ. ಓಕೆ,
ಹ್ಮ್
ಟ್ವೆಂಟಿ ವೇಟ್ ವೇಟ್ ಸ್ಟಾರ್ಟ್ ಮಾಡೋಣ.
ಹ್ಞೂ ಎಷ್ಟು ನಿಮಿಷ?
Twenty one minutes.
Okay, ಆಗ್ತಾ ಇದೆ ಆಗ್ತಾ ಇದೆ
ಆಗ್ತಾ ಇದೆ. ಈಗ ಒಂದಷ್ಟು ಕಾರ್ನ್ ಸುಮ್ಮನೆ ಮಾತುಕತೆ
ಮಾತುಕತೆ ನಮ್ಮಿಬ್ರದ್ದೇ ಫಸ್ಟ್ ಕೇಳೋಣ. ನಾವಿಬ್ರು ಫ್ರೆಂಡ್ಸ್. ಈಗ ಅದು ಆಗ್ತಾ ಇರಲಿ, ಆಗಕ್ಕೆ ಇನ್ನೂ ಟೈಮ್ ಇದೆ, ಸೊ ಸ್ವಲ್ಪ ಮಾತಾಡೋಣ ಅಂತ ಹೇಳ್ಬಿಟ್ಟು. ನಮ್ಮಿಬ್ರು ಫ್ರೆಂಡ್ಶಿಪ್ ಸ್ಟಾರ್ಟ್ ಆಗಿದ್ದು ಹೆಂಗೆ? ನಾವು ಫಸ್ಟ್ ಮೀಟ್ ಮಾಡಿದ್ದೇವೆ ಅಂತ ನೆನಪಿದೆ ನಂಗೆ, ನೆನಪಿದೆ.
ನಾನೇ ಫಸ್ಟ್ ನೀ ಕಾಲ್ ಮಾಡಿದ್ದವಳಿಗೆ. ಲೈಕ್ ನಾವು ಫ್ಯಾಷನ್ ಡಿಸೈನ್ ಕಾಲೇಜಿಗೆ ಹೋಗ್ಬೇಕಾದ್ರೆ ವಾಟ್ಸಪ್ ಗ್ರೂಪ್ ಮಾಡಿದ್ರು. ಆವಾಗ ಇವಳು ಶಿರಾದಲ್ಲೇ ಇದ್ದಾಳಲ್ವಾ ಇವಳು ಅಂತ ಗೊತ್ತಾಗಿ ಇವಳಿಗೆ ನಾನು ಕಾಲ್ ಮಾಡಿದೆ. ಕಾಲ್ ಮಾಡಿದಾಗ ಹಾಯ್ ಸುಚಿತ್ರಾ ಅವರೇ.
ಅದು ನಾನು ಹೇಳಬೇಕು, ಹಾಯ್ ಸುಚಿತ್ರಾ ಅವರೇ, ಲೈಕ್ ಎಷ್ಟು ಸ್ಲೋ ಡೌನ್ ವಾಯ್ಸ್ ಅಂತಾರೆ, ಯಾರೋ ತುಂಬ ಚಿಕ್ಕ ಹುಡುಗಿ ಇರ್ಬೇಕು ಇವರು ಹಂಗೆಲ್ಲ ಅನ್ಕೊಂಡೆ. ಎದುರುಗಡೆ ಮೀಟ್ ಮಾಡಿದಾಗ ಇಷ್ಟು ದೊಡ್ಡ ಹುಡುಗಿನ ವಾಯ್ಸ್ ಇಷ್ಟೇ ಇಷ್ಟು ವಾಯ್ಸ್ ಮಾತಾಡಿದ್ರಲ್ಲ ಅಂತ ಅನ್ನಿಸ್ತು. ಇದು ನನ್ನ ಫಸ್ಟ್ ಇಂಪ್ರೆಷನ್, ತುಂಬ ಚಿಕ್ಕ ಹುಡುಗಿ ಅನ್ಕೊಂಡಿದ್ದೆ, ಬಟ್ ಚಿಕ್ಕ ಹುಡುಗಿ ಅಲ್ಲ, ನಮ್ಮ ಹುಡುಗಿ ದೊಡ್ಡ ಹುಡುಗಿ ಅಂತ ಗೊತ್ತಾಯ್ತು.
ವಾ, ಓಕೆ, ಅವಾಗ ಫುಲ್ ನಾವು ರೆಸ್ಪೆಕ್ಟ್, ಹಾಯ್ ಸುಚಿತ್ರಾ ಅವರೇ
ಹಾಯ್ ಸವಿತಾ ಅವರೇ, ಇಷ್ಟೇ.
ಹಿಂಗೆ ಇರ್ತಿತ್ತು ಕಾನ್ವರ್ಸೇಷನ್ನು. ಹಂಗೆ ಸ್ವಲ್ಪ ಡೇಸ್ ಆಯಿತು, ಆ ಕ್ಲೋಸ್ ಆಗ್ತಾ ಬರ್ತಾ ಬಂದ್ವಿ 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 ಬಂದ್ವಿ. ಈಗ ಹೇ ಸುಚಿ,
ಆ ಏ
ಇಲ್ಲಿಗೆ ಬಂದಿದೆ.
ಅದು ಆ್ಯಕ್ಚುಲಿ ನಿಂಗೆ ನೆನಪಿದೆಯಲ್ಲ, ನಮಗೆ ಕಾಲೇಜಲ್ಲಿ ನಾವು ಕ್ಲೋಸ್ ಆಗೋದಕ್ಕಿಂತ ಬೆಂಗಳೂರಲ್ಲಿ ನಾವು ಇಂಟರ್ನ್ಶಿಪ್ ಟ್ರೈನಿಂಗ್ ಮಾಡೋದಕ್ಕೆ ಅಂತ ಹೋಗಿದ್ವಿ. ಆ ಮೂರು ಮೂರುವರೆ ತಿಂಗಳು ಅನ್ಸುತ್ತೆ ನಾವು ಒಂದೇ ರೂಮಲ್ಲಿ ಇದ್ವಿ.
ಹಾ, ಯಾಕೆಂದ್ರೆ ಮಾರ್ನಿಂಗ್ ಇಂದ ನೈಟ್ ಅಲ್ಲೇ ಜೊತೆಗೆ ಜೊತೆಗೆ.
ಅವಾಗ ಜಾಸ್ತಿ ಕನೆಕ್ಟ್ ಆಗಿದ್ದು ಅಂತ. ಎದ್ರು ಬಿದ್ರು ನಮ್ಮ ಮುಖ ಅವಳು, ಅವಳ ಮುಖ ನಾನೇ ನೋಡ್ಬೇಕಿತ್ತು.
ಹಾ, ಅಲ್ಲೇ ಅವಾಗ ಇನ್ನೂ ಕ್ಲೋಸ್ ಆಯ್ತು.
ಅವಾಗ ಜಾಸ್ತಿ ಕ್ಲೋಸ್ ಆದ್ವಿ ಇನ್ನೂ. ಅಂದರೆ ಬಸ್ ಇನ್ಸಿಡೆಂಟ್ ನನಗೆ ತುಂಬ ನೆನಪಾಗೋದಂದರೆ ಕಾಲೇಜ್ ಟೈಮಲ್ಲಿ. ಇವಾಗ ನೀವು ವಿಡಿಯೋ ನೋಡ್ತಿರೋರ್ಗೂ ಗೊತ್ತಾಗಿರುತ್ತೆ, ಸ್ಕೂಲು ಕಾಲೇಜ್ಗೆ ಹೋಗೋರಿಗೆ ಸಿಕ್ಕಾಪಟ್ಟೆ ಕಷ್ಟ ಇತ್ತು ಬಸ್ ಕ್ಯಾಚ್ ಮಾಡೋ.
ಹಾ
ಅದರಲ್ಲಿ ನಮ್ದು ಎಂತ ಇದಂದರೆ ಬಸ್ಸಲ್ಲಿ ಹೋಗೋಕ್ಕೆ ನಮ್ಗೆ ಸೀಟ್ ಇರಬೇಕು, ಅದರಲ್ಲೂ ನನಗೆ ವಿಂಡೋ ಸೀಟೇ ಇರಬೇಕು.
ಹಾ, ನಮ್ಮಿಬ್ರು ಪಕ್ಕ ಪಕ್ಕ ಸೀಟ್ ಇರ್ಬೇಕು, ಇಲ್ಲ ತೆಗಿಬೋದು ಬ್ಯಾಗು ವಾಪಸ್.
ಆ ಇಲ್ಲ ತೆಗಿ, ಇಲ್ಲಾಂದ್ರೆ ಅವಳಿಗೆ ಆ ಕಡೆ ಸೀಟು ನಂಗೆ ಈ ಕಡೆ ಸೀಟ್ ಸಿಕ್ಕಿದ್ರು ಕೂಡ ಬ್ಯಾಗ್ ಎತ್ಕೊಂಡು ವಾಪಸ್ ಬರ್ತಿದ್ವಿ ನಾವು ಬಸ್ ಹತ್ತಿದ್ವಿ.
ಇಲ್ಲ, ನಾವಿಬ್ರು ಜೊತೆಗೆ ಹೋಗ್ಬೇಕು ಅಂತ ಆ ಥರ.
ಆ
ಆಮೇಲೆ ಬರ್ತಾ ಬರ್ತಾ ಗೊತ್ತಾಯ್ತು ಬಸ್ಸಿಂದ ಕತೆ ಎಲ್ಲ ಈ ಥರ.
ಸೀಟ್ ಸಿಗೋದೇ ಕಷ್ಟ ಅಂಥದ್ರಲ್ಲಿ ಸಿಕ್ಕಿದ್ರೆ ಹಿಂಗೆ ಮಾಡಬಾರ್ದು ಅಂತ ಗೊತ್ತಾಯ್ತು.
ಫೈನಲ್ ಇಯರಾಗ ಅಷ್ಟೊಂದೆಲ್ಲ ಮಾಡಲಿಲ್ಲ, ಸಿಕ್ಕಿದ್ರೆ ಸಾಕು ಅಂತ ಹೋಗ್ತಾ ಇದ್ವಿ.
ಸಾಕು. ಫೈನಲ್ ಇಯರಿಗೆ ಬರ್ತಾ ಬರ್ತಾ ನಿಂತ್ಕೊಂಡು ಬಂದಿದ್ದೀವಿ.
ಹಾ, ಅನ್ಕೊಂಡು ಬಂದ್ವಿ ಗೊತ್ತಲ್ವಾ ಬಸ್ಸಿಂದ ಸ್ಟೂಡೆಂಟಿಂದು. ಈಗೆಲ್ಲ ಸ್ಟೂಡೆಂಟ್ಸ್ ಲೈಫ್ ಎಲ್ಲ ಮುಗ್ದೋಯ್ತು. ಪ್ಲೀಸ್ ದಯವಿಟ್ಟು ಸ್ಟೂಡೆಂಟ್ ಲೈಫ್ನ ಪ್ಲೀಸ್ ಎಂಜಾಯ್ ಮಾಡಿ ಪ್ಲೀಸ್.
ಎಂಜಾಯ್ ಮಾಡಿ, ಎಂಜಾಯ್ ಮಾಡಿ.
ಯಾಕೆ ಅಂದರೆ ನಾವೆಲ್ಲ ಮುಗಿಸ್ಕೊಂಡು
ಎಂಜಾಯ್ ಮಾಡಕ್ ಮನೇಲಿ ಬಿಡ್ರೋ.
ಅಲ್ಲ, ನಮಗೆ ಮನೇಲಿ ಫ್ರೀ ಆಗಿ ಬೆಂಗಳೂರಿಗೆ ಕಳ್ಸಿದ್ರು ನಾವು ಯಾವ ಎಂಜಾಯ್ಮೆಂಟು ಮಾಡಲಿಲ್ಲ ಬೆಂಗಳೂರಲ್ಲಿ.
ಎಲ್ಲರೂ ಹೇಳ್ತಾರೆ. ಬೆಂಗಳೂರಲ್ಲಿ ಇಂಡಸ್ಟ್ರಿ ಮನೆ, ಇಂಡಸ್ಟ್ರಿ ಮನೆ.
ಮನೆ ಇಷ್ಟೇ.
ಓಕೆ, ಒಂದು ಸ್ವಲ್ಪ ಅವ್ರ ಬಗ್ಗೆನೂ ಮಾತಾಡೋಣ.
ಅವ್ರ ಬಗ್ಗೆನೂ ಮಾತಾಡೋಣ. ಲೈಕ್ ನಿಮಗೆ ಒಂದು ನಾನು ತೋರಿಸ್ಬೇಕು,
ತಡಿ.
ಹಾಂ
ಈ ನಮ್ಗೆ ಎಷ್ಟು ಕಷ್ಟಪಟ್ಟು ನಮಗೆ ವಿಡಿಯೋ ಮಾಡ್ಕೊಡ್ತಾ ಇದ್ದಾರೆ ಅಂದರೆ ಲೈಟ್ಗೆ ಇವರು ಲೈಟ್ ಲೈಟ್ ಇಟ್ಕೊಂಡು ನಿಂತಿದ್ದವ್ರು ಇವರು.
ಹಾಂ, ಇವರು ಲೈಟಿಂಗ್ ಪರವಾಗಿ ನೋಡಿ, ಲೈಟ್ ಕೂಡ
ಮುಖ ತೋರಿಸಿ, ಪರವಾಗಿಲ್ಲ, ಓಡೋಗ್ತಾವ್ರೆ ಗಾಯ್ಸ್, ಓಡೋಗ್ತಾವ್ರೆ ಇವ್ರು.
ಇವರು ವೀಡಿಯೋಸ್ ಹಾಕ್ಬೇಕು
ನೋಡಿ ಗಾಯ್ಸ್, ಈ ಹೈಟಲ್ಲಿ ಇದ್ದಾರೆ ಅಂತ ತುಂಬಾ ಯೋಚನೆ ಮಾಡಬೇಡಿ.
ನೋಡಿ, ಕೆಳಗಡೆ ಸ್ಟೂಲ್ ಇದೆ, ಚೇರ್ ಇದೆ, ಇಷ್ಟೇ ರೈಟ್.
ಕಷ್ಟಪಟ್ಟು ವಿಡಿಯೋ ಮಾಡ್ತಾ ಇದ್ದಾರೆ. Thank you, thank you ಹೇಳಲ್ಲ, because ನಾವು ಬ್ರೌನಿ ಕೊಡ್ತಾ ಇದ್ದೀವಿ ನಿಮಗೆ.
ಖುಷಿ ಪಡಿ.
ಹಾ, ಯಾ ಯಾ
ಬ್ರೌನಿ
ಬ್ರೌನಿ ಮಾಡ್ತಿರೋದೇ ನಮಗೋಸ್ಕರ.
ಆಗಿದೆ ಇದು.
ತಡಿಯಕ್ಕ ತಡಿಯಕ್ಕ, ಏನು ಬ್ರೌನಿ ತಾನೇ ಇಟ್ಟಿದ್ದು, ಕೇಕ್ ಆಗ್ಬಿಟ್ಟೈತಿ ಇಲ್ಲಿ.
ವಾವ್, ನಾ ಬ್ರೌನಿ ಅನ್ಕೊಂತೀನಿ ಸುಚ್ಚು
ಹ್ಞೂ, ನಾವು ಹೊಂದ್ಕೊಂಡು ತಿನ್ನೋದ್ರ ಮೇಲೆ ಐತೆ.
ಸುಟ್ಟಿದೆ.
ಸುಡ್ತೈತ
ತಕೊಳ್ಳೋಣ.
ಗೊತ್ತಾಗಿದೆ ಗೈಸ್,
Proof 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 wait,
ಆಗಿದೆಯಾ ಇಲ್ವಾ ಅಂತ ಗೊತ್ತಾಗಕ್ಕೆ.
ಒಂದು ಟೂತ್ ಸ್ಟಿಕ್ ತಗೊಳ್ಳಿ. ಯಾ, ಇದಕ್ಕೇನೋ ಸ್ಟಿಕ್ ಆಗಿಲ್ಲ ಅಂದರೆ ಆಗಿದೆ. ಓಕೆ ನೋಡಿ, ಇನ್ನೊಂದು ಕಡೆ. ವಾವ್,
ಅಷ್ಟೇ. ನಂಗೆ ಖುಷಿಯಾಗಿದೆ ಏನು ಗೊತ್ತಾ, ನಾವು ಹಾಕಿ ಚಾಕ್ಲೇಟ್ ಮೆಲ್ಟ್ ಆಗಿದೆ.
ಹಾಂ, ಯಾ, ಟ್ರಾನ್ಸ್ಫರ್ ಮಾಡುವ.
ನೋಡಿ.
ಜೇ ಸಖತ್ತಾಗಿ ಬಂದಿದೆ.
ಸ್ಟಾರ್ಟ್.
ಗಾಯ್ಸ್, ಇದು ಚಾಕ್ಲೇಟ್ ಸಿರಪ್ ನಾವು ಮೇಲೆ ಸ್ಪ್ರೆಡ್ ಮಾಡ್ಕೊತೀವಿ. ಲೈಕ್ ಹೆಂಗೆ ಅಂದರೆ, ನೀಟಾಗಿ ಬರ್ದಿಲ್ಲ ಗೈಸ್, ಅಡ್ಜಸ್ಟ್ ಮಾಡ್ಕೊಳ್ಳಿ. ನಮ್ಮ ಪ್ರಯತ್ನದಲ್ಲಿ ಫಲ ಇಲ್ಲ ಅಂದರೂ ಚೆನ್ನಾಗಿರುತ್ತೆ.
ನಾವು ಟೇಸ್ಟ್ ಹೇಳ್ಬಿಟ್ಟು.
ಏ ಗಾಯ್ಸ್, ಬರ್ತಿಲ್ಲ.
ಓ, ನೀವು ಯಾವ ಥರ ಡಿಸೈನ್ ಅಂದರೆ ಅದೇ ಕೇಕ್ ಮೇಲೆ ಹಾಕ್ತಾರಲ್ಲ.
ಆದ್ರೆ ಬರ್ತಿಲ್ಲ,
ಯಾವ್ದು ಗಟ್ಟಿನೇ ಹಾಕ್ಬೇಕಿತ್ತು ಅನ್ಸುತ್ತೆ ನಾವು.
ಬರ್ತಿಲ್ಲ ಅದು. ಆ ಹಿಂಗೆ ಹಾಕ್ಬೇಕಲ್ಲ ಸಚ.
ಏನೋ ಡಿಸೈನು ತೊಪ್ಪೆ ಹಾಕ್ತಿದ್ದೀರ.
ಏ ಹೋ, ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ ಗೈಸ್ ಅಷ್ಟೇ, ನಾವೇನು ಚೆಫ್ ಅಲ್ಲ. ಓಕೆ ಗೈಸ್, ಸಾಕು ಅನ್ಸುತ್ತೆ. ಇನ್ನೂ ಜಾಸ್ತಿ ಹಾಕಿದ್ರೆ ಸೈಯದ್ ಬೈತಾರೆ.
ಇಷ್ಟೇ ತಿಂದಿದ್ದೀರಂತೆ, ಇಷ್ಟೇ ತಡ್ಕೊಂಡವ್ರಂತೆ.
ಓಕೆ, ಎಲ್ಲರೂ ಕಟಿಂಗ್ ಕಟಿಂಗ್ ಟೈಮ್.
ನೋಡಿ ಈಗ ನೋಡಿ, ಜನವರಿ ಹತ್ರ ಬಂತು, ಇನ್ನೊಂದು ನಾಲ್ಕೈದು ತಿಂಗಳು ಸವಿತನ್ ಬರ್ತಡೆ, ಅದಕ್ಕೆ ಅವಳ ಬರ್ತಡೇನೆ ಮಾಡ್ತಾ ಇರೋದು.
Advance happy birthday to you
Happy birthday ಸವಿತಕ್ಕನ್,
ಸವಿತಕ್ಕನ್ birthday.
ಎಲ್ಲಾರು ಬಂದ್ಬಿಡಿ,
ನಿಮಗೆ ವಂದನೆ ಅಭಿನಂದನೆ.
ಎಲ್ಲಾರ್ಗೂ ವಂದನೆ.
ಗಾಯ್ಸ್, ಎಲ್ಲ
ಸುಡ್ತೈತೆ
ಇಲ್ಲಿ ಇಲ್ಲಿ ಫಸ್ಟು ಕ್ಯಾಮ್ರಾ ತಿನ್ಸ್ರಿ, ತಿನ್ನಿ ಆಲೇ ತಿಂತವ್ರಪ್ಪ.
ತಿನ್ನಿ ಗೈಸ್, ತಿನ್ನಿ. ಡಿಸಾಸ್ಟರ್ ಮಾಡ್ತಾ ಇದ್ದೀನಿ ನಾನು ಇಲ್ಲಿ. ತಗೋ ಸವಿ, ಹೆಂಗಿದೆ? ಹ್ಮ್
ಇಲ್ಲಿ ನಾವು ಇಬ್ರು ಇದೀವಿ, ಮರ್ತ್ ಬಿಟ್ಟವ್ರಪ್ಪ.
ಟ್ರಸ್ಟ್ ಮೀ,
ಮನೆ ಟ್ರೈ ಮಾಡಲೇಬೇಕು.
ಎಲ್ಲಿ ಕೊಡು.
ಹೆಂಗೈತೆ ಹೆಂಗೈತೆ ಅಂತ ಹೇಳಿ.
ಹೆಂಗೈತೆ? ಜೆನ್ಯೂನ್ ಒಪಿನಿಯನ್ ಕೊಡು, ಪರವಾಗಿಲ್ಲ. ಇಷ್ಟ ಇಲ್ಲ ಅಂದ್ರೆ ಇಷ್ಟ ಇಲ್ಲ ಅಂತಾನೆ ಹೇಳು. ಸಕ್ಕತ್ತಾಗಿದೆ ತಾನೆ? ಹೆಂಗಿತ್ತು? ತೊಳಿ. ಹಂಗೆ ಇನ್ನೊಬ್ರು ಒಪಿನಿಯನ್ ಕೇಳ್ಬೇಡ. ನಾವೇ ತಿನ್ಬಿಟ್ಟು ಆಮೇಲೆ ನೀವು ನೀವೇ ಇರೋರು, ನೀವು ಸುಳ್ಳು ಹೇಳ್ಬಿಟ್ಟು ತಿಂದ್ಬಿಟ್ರೆ.
ಹೆಂಗೈತಾಳು?
ಬೇಡ ಅಂತ
ಐಶು ಅಲ್ಲಿ ಯಾರಿದ್ದಾರೆ ತೋರ್ಸಿಲ್ಲ?
ಯಾರಿಲ್ಲ.
ಅಲ್ಲಪ್ಪ, ನಾನು ತಿನ್ನಲ್ಲ ಕೇಕು.
ತೋರ್ಸಲ್ಲ, ಚೆನ್ನಾಗಿದೆ, ಚೆನ್ನಾಗಿ ತೋರ್ಸಲ್ಲ ತೋರ್ಸಲ್ಲ.
ಅಲ್ಲ, ಮೊಟ್ಟೆ ಇರೋದು ಇದೆಯಲ್ಲ, ಅದಕ್ಕೆ ತಿನ್ನಲ್ಲ.
ಹಾ, ಮೊಟ್ಟೆ. ಓ, ಇವತ್ತು ಸೋಮವಾರ ಅಲ್ಲಲ್ಲ, ಭಾನುವಾರ.
ಅಯ್ಯೋ, ನಮ್ ಚಿನ್ನಮನೆ ಡಗ್ಗೊಂಡ್ಬಿಡ್ತು ಸೋಮವಾರ ಅಂತ ಅಂದಿದ್ದಕ್ಕೆ.
ಭಾನುವಾರ ತಿನ್ನಲ್ಲ.
ನಾವು ಭಾನುವಾರ ತಿನ್ನಲ್ಲ.
ನಿಜವಾಗ್ಲೂ ಸೂಪರ್.
ಕಾಲು ಕಟ್ ಮಾಡ್ಬಿಡ್ತೀನಿ.
First
It came so well.
ಇಲ್ಲಿ ನೋಡಿಲ್ಲಿ, ನಮ್ಮ ಏನು ಲೈಟ್ ಮ್ಯಾನಿಗೆ ಕೊಡ್ರಿ ಫಸ್ಟು. ಸಾರಿ, ವುಮೆನ್.
ನೋಡಿ ಗಾಯ್ಸ್, ಟೆಕ್ಸ್ಚರ್ ನೋಡಿ ಗಾಯ್ಸ್.
ಎಸ್, ಇದಾಗಿತ್ತು ಇವತ್ತಿನ ನಮ್ಮ ವ್ಲಾಗ್. ಆಕ್ಚುಲಿ ಸಖತ್ತಾಗಿ ಬಂದಿದೆ. ಉಂಟು.
ನಿಜವಾಗ್ಲೂ ಸೂಪರ್ ಆಗಿದೆ ಗೈಸ್. ನಾನು ಹಿಂಗೆ ಬರುತ್ತೆ ಅಂತಾನೆ ಅನ್ಕೊಂಡಿರ್ಲಿಲ್ಲ.
ಡಿಸ್ಕ್ಲೈಮರ್ ಕೊಟ್ಟಿದ್ದಾರೆ, ಇವಾಗ ಪಕ್ಕ ಹೇಳ್ತೀವಿ, ಟ್ರೈ ಮಾಡಿ.
ಹಾ, ಇಲ್ಲ, ಟ್ರೈ ಮಾಡಿ, ಸೀರಿಯಸ್ಲಿ ಚೆನ್ನಾಗಿ ಬಂದಿದೆ. ಪೀಸ್ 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 ಮಾಡ್ಬಿಟ್ಟಿದೀವಿ, ನೋಡಕ್ ಹೋಗ್ಬೇಡಿ.
ನಾವು ಅದನ್ನೆಲ್ಲ ತಿಂದು ಖಾಲಿ ಮಾಡ್ತೀವಿ.
ಹಾ,
ಸೊ ಯಾರೆಲ್ಲ ವ್ಲಾಗ್ ನೋಡ್ತಾ ಇದ್ದೀರಾ, ದಯವಿಟ್ಟು ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಶೇರ್ ಮಾಡಿ.
Thank you, bye bye.
Bye bye.